ಎಲ್ಲರಿಗೂ ನಮಸ್ಕಾರಗಳು. ನಾಡಿನ ಸಮಸ್ತ ಜನತೆಗೆ ಎಸ್ಕಾರ್ಟ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರಾಜ್ಯಾದ್ಯಂತ ಮನೆ ಮಾತಾಗಿದ್ದ ಬಿಗ್ ಬಾಸ್ ಸೀಸನ್ ಇಲೆವೆನ್ ರಲ್ಲಿ ಹಳ್ಳಿ ಹೈದ ಹನುಮಂತು ದಾಖಲೆ ಗೆಲುವು ಸಾಧಿಸಿದ್ದಾರೆ. ಆದರೂ ಅವರು ಸಂಭ್ರಮದಲ್ಲಿಲ್ಲ. ಮುಗ್ಧ ಹುಡುಗ ಹನುಮಂತು ಗೆಲುವಿನ ಹಿಂದಿರುವ ಸೀಕ್ರೆಟ್ ಏನು ಮತ್ತು ಅವರು ಯಾಕೆ ಸಂಭ್ರಮದಲ್ಲಿಲ್ಲ, ಇವುಗಳ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತೀನಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬಂಧುಗಳೇ, ಕನ್ನರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಬಿಗ್ ಬಾಸ್ ಸೀಸನ್ ಇಲೆವೆನ್ ಕಾರ್ಯಕ್ರಮ ಕನ್ನಡದ ಸ್ಟಾರ್ ನಟ ಕಿಚ್ಚ ಸುದೀಪ್ ರವರ ಸಾರಥ್ಯದಲ್ಲಿ ಯಶಸ್ವಿಯಾಗಿದೆ. ಇಲ್ಲಿ ನೀಡಲಾಗುವ ಪ್ರತಿಯೊಂದು ಟಾಸ್ಕ್ಗಳು ಪ್ರತಿಸ್ಪರ್ಧಿಗಳ ಮಾನಸಿಕ ಮತ್ತು ದೈಹಿಕ ರೂಪಾಂತರಕ್ಕೆ ಕಾರಣವಾಗುತ್ತಿವೆ. ವಾರ ಪೂರ್ತಿ ಸೂಕ್ಷ್ಮ ಸಂವೇದನೆಗಳೊಂದಿಗೆ ಸೆಣಸುವ ಸ್ಪರ್ಧಿಗಳೊಡನೆ ವೀಕೆಂಡ್ನಲ್ಲಿ ಸುದೀಪ್ ಸಂವಾದ ನಡೆಸುತ್ತಾರೆ. ಸುದೀಪ್ ಅವರ ಮೊನಚಾದ ಪ್ರಶ್ನೆಗಳಿಗೆ ಉತ್ತರಿಸುವ ಸ್ಪರ್ಧಿಗಳ ತೊಳಲಾಟ ಪ್ರೇಕ್ಷಕರಿಗೆ ಮುದ ನೀಡುತ್ತವೆ. ಅಲ್ಲದೆ ಅವರ ಅನುಭವದ ಪ್ರಬುದ್ಧ ಮಾತುಗಳು ಮತ್ತು ಅವರ ಆಕರ್ಷಕ ನಿರೂಪಣೆ ಪ್ರೇಕ್ಷಕರನ್ನು ರಂಜಿಸುವುದರ ಜೊತೆಗೆ ತಮ್ಮ ತಮ್ಮ ವ್ಯಕ್ತಿತ್ವಗಳನ್ನು ಓರೆಗಚ್ಚುವಂತೆ ಮಾಡುತ್ತವೆ. ಹಾವೇರಿಯ ಸಣ್ಣ ಹಳ್ಳಿಯಲ್ಲಿ ಕುರಿ ಕಾಯುತ್ತಿದ್ದ ಹನುಮಂತು ಹಾಡು ಹಾಡ್ತಾ ಫೇಮಸ್ ಆಗಿದ್ದು ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಸರಿಗಮಪ ಸಂಗೀತ ಕಾರ್ಯಕ್ರಮಕ್ಕೆ ಬಂದ ಬಳಿಕ ಹನುಮಂತುವಿಗೆ ಭಾರಿ ಜನಪ್ರಿಯತೆ ಸಿಕ್ಕಿತು. ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಪ್ರವೇಶ ಪಡೆದ ಹನುಮಂತು ಬಿಗ್ ಬಾಸ್ ಮನೆಯಲ್ಲಿ ಆರಂಭದಿಂದಲೂ ಒಂದೇ ರೀತಿಯಲ್ಲಿ ಆಟವಾಡುತ್ತಿದ್ದರು. ಹನುಮಂತುವಿನ ಮುಗ್ಧತೆ, ಬುದ್ಧಿವಂತಿಕೆ, ಹಾಡುಗಾರಿಕೆ ಮತ್ತು ನಾಟಕೀಯವಲ್ಲದ ಸಾದಾಸೀದಾ ಮಾತುಗಳು ಪ್ರೇಕ್ಷಕರಿಗೆ ಇಷ್ಟವಾಗಿವೆ. ವೈಲ್ಡ್ ಕಾರ್ಡ್ ಪ್ರವೇಶ ಪಡೆದವರು ಗೆದ್ದಿರುವುದು ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊದಲು. ಅಲ್ಲದೆ ಬಿಗ್ ಬಾಸ್ ಸೀಸನ್ ಇಲೆವೆನ್ನ ಟ್ರೋಫಿ ಹನುಮಂತು ಪಾಲಾಗಿರುವುದು ಅವರ ಜನಪ್ರಿಯತೆಯಿಂದ. ಇದೇ ಅವರ ಗೆಲುವಿನ ಗುಟ್ಟು. ಅದಕ್ಕೆ ಅವರು ಪಡೆದಿರುವ ಓಟುಗಳೇ ಸಾಕ್ಷಿ. ಬಿಗ್ ಬಾಸ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಐದು ಕೋಟಿ ಓಟುಗಳನ್ನು ಪಡೆದು ಗೆಲುವಿನ ದಾಖಲೆ ಬರೆದಿದ್ದಾರೆ Hanumanthu. Hanumanthu Bigg Boss trophy ಎತ್ತಿ ಹಿಡಿಯುವ ಮುನ್ನವೇ ಅವರ ಕುಟುಂಬದವರಿಗೆ ಆಘಾತವೊಂದು ಅಪ್ಪಳಿಸಿತ್ತು. ಹನುಮಂತು ಅವರ ಚಿಕ್ಕಪ್ಪ ಇಹಲೋಕ ತ್ಯಜಿಸಿ ಅಂತ್ಯಕ್ರಿಯೆ ಕೂಡ ಮುಗಿದಿದೆ. ಕುಟುಂಬದವರು ದುಃಖದಲ್ಲಿ ಮುಳುಗಿದ್ದಾರೆ. ದಾಖಲೆಯ ಗೆಲುವಿಗೆ ಸಂಭ್ರಮಿಸಬೇಕೋ ಅಥವಾ ಚಿಕ್ಕಪ್ಪನ ಸಾವಿಗೆ ಶೋಕಿಸಬೇಕೋ ತಿಳಿಯದ ಹನುಮಂತನ ಮನೆಯಲ್ಲಿ ನೀರವ ಮೌನ.
ಇದಾಗಿತ್ತು ಇವತ್ತಿನ ಸ್ಪೆಷಲ್ ನ್ಯೂಸ್. ಹೊಸ ವಿಷಯಗಳ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಎಸ್ಕಾರ್ಟ್ ಟಿವಿ ಕನ್ನಡ ಚಾನೆಲ್. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಲೈಕ್ ಮಾಡಿ, ಶೇರ್ ಮಾಡುವುದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.